ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಮೂಲ ಆಗಿರ್ತಕ್ಕ ಇಂಪಾರ್ಟೆಂಟ್ ಆಗಿರ್ಬೋದು, ಜೊತೆಗೆ SLC ಎಕ್ಸಾಮ್ಗೂ ಸಹಿತ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕ ಲೆಕ್ಕಗಳನ್ನ ಚೂಸ್ ಮಾಡಿದ್ದೇವೆ. ಸೊ ಬನ್ನಿ, ಹಾಗಾದ್ರೆ ಏನೆಲ್ಲ ವಿಶೇಷತೆ ಇದೆ ಇವತ್ತಿನ ಲೆಕ್ಕಗಳು, ಯಾವ ರೀತಿ ಬಿಡಿಸ್ಬೇಕು, the most. So ಬನ್ನಿ, ಸಿಂಪಲ್ ಆಗಿರ್ತಕ್ಕಂಥ ಮೊದಲನೇ ಪ್ರಶ್ನೆ, PQ ವೃತ್ತ ಇದೆ. ಸೊ ವೃತ್ತಕ್ಕೆ ಅನ್ನೋದೊಂದು ಏನಾಗಿದೆ, ಸ್ಪರ್ಶಕವಾಗಿದೆ. ಓ ಕೇಂದ್ರಗಳು ವೃತ್ತಕ್ಕೆ PQ ಅನ್ನೋದು ಸ್ಪರ್ಶಕವಾಗಿದೆ. ಹಾಗಾದ್ರೆ BAQ, so that is given. ಓಹೋ, ಇಲ್ಲ ನೋಡೋಣ ಪ್ರಶ್ನೆ ಏನಿದೆ ಅಂತಂದ. ಓಕೆ ನೋಡಿ, ಪ್ರಶ್ನೆಯನ್ನ ಕ್ಲಿಯರ್ ಆಗಿ ಗಮನಿಸ್ಬೇಕು. ಸೊ ನೋಡ್ರಿ, ಅಂದ್ರೆ BOA ಅನ್ನ ಕಂಡಿಡಿ ಅಂದ್ರೆ OA, so ಕೋನವನ್ನ, ರೈಟ್. ಸೊ ಹಾಗಾದ್ರೆ ಸ್ನೇಹಿತರೆ, ಇದು ಅನ್ನೋದೊಂದು ಸ್ಪರ್ಶಕವಾಗಿದೆ. ಸ್ಪರ್ಶಕಕ್ಕೆ ನಿಮ್ಗೆ ಗೊತ್ತಿರಬೇಕು, OA ಅನ್ನೋದೊಂದು ಏನಪ್ಪಾ ಆತರ ಸೊ ತ್ರಿಜ್ಯ ಆಗಿದೆ. ಸೊ ಯಾವತ್ತೂ ಸಹಿತ OA ಏನಾಗಿರ್ತದಪ್ಪ ಅಂತ ಕೇಳಿದ್ರ ಇವಾಗ ಲಂಬವಾಗಿರ್ತಾ ಇದೆ ನೆನಪು ಕಂಪಲ್ಸರಿ. ಒಂದು ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯ ಏನಾಗಿರ್ತದೆ, ಕಂಪಲ್ಸರಿ ಲಂಬ ರೇಖೆನ ಉಂಟು ಮಾಡ್ತೈತೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಕೋನ ಎಷ್ಟದಪ್ಪ ಅಂತ ಕೇಳಿದ್ರೆ 90 ಡಿಗ್ರಿಯನ್ನ ಉಂಟು ಮಾಡ್ತೈತೆ ಅನ್ನೋದು ಗೊತ್ತಿರಬೇಕು. ಸೊ it means ಏನ್ ಹೇಳ್ರಿ, ಕೋನ OAQ ಯಾವುದು, OAQ equal to ಏನಂತ ಬರಿಬೋದು ನಾವು, OAB plus Q, ಎರಡು ಕೋನಗಳನ್ನ ಕೂಡಿಸೋದು. ಈ ಕೋನ ನೋಡ್ರಿ, ಈ ಕೋನ ನೋಡಿ, ಈ ಕೋನ, ನೆಕ್ಸ್ಟ್ ಈ ಕೋನ, ಇವೆರಡು ಕೂಡಿಸೋದಂದ್ರೆ ನಮ್ಗೆ ಟೋಟಲ್ ಏನೈತೆ ಹೇಳ್ರಿ, OAQ ಸಿಕ್ತು. OAQ ಎಷ್ಟಂತ ಹೇಳ್ತಾವ ನಾವು, 90 ಡಿಗ್ರಿ ಹೇಳ್ತಾವ. ಯಾಕಂದ್ರೆ ಆಲ್ರೆಡಿ ರೂಲ್ಸ್ ಇದೆ, ಸ್ಪರ್ಶಕಕ್ಕೆ ಒಂದು ವೃತ್ತ ತ್ರಿಜ್ಯದಿಂದ ಎಳೆದಂತ ಲಂಬ ರೇಖೆ ಏನಾಗಿರ್ತದೆ, ಪರಸ್ಪರ ಲಂಬವಾಗಿರ್ತಾ ಇದೆ, ರೈಟ್. ಸೊ OAB ಗೊತ್ತಿಲ್ಲ, ಸೊ ಡೈರೆಕ್ಟ್ ಆಗಿ ಗೊತ್ತಿಲ್ಲ ಬರೋಣ ರೀ. OAB but BAQ ಕೊಟ್ಟಿದ್ದಾರೆ 55. ಅದು ಈ ಕಡೆ ಬಂದ್ರೆ ಏನಾಗ್ತದೆ, 55 ಆಗ್ತದೆ. ಬಳದ್ರೆ ಎಷ್ಟು ಗೊತ್ತ ಹೇಳ್ರಿ, 35 ನೋಡ್ರಿ, 35 ಬರ್ತಾ ಇದೆ. ಓ ಹಾಗಾದ್ರೆ ನಿಮಗೊಂದು ಪಾಯಿಂಟ್ ಸಿಕ್, that is ಎಷ್ಟು ಬಂತು, 5 ಬಂತು. ನಿಮಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದೆ ಸ್ನೇಹಿತರೆ. ಏನಾಗ್ಯದಪ್ಪ ಅಂದ್ರೆ ಒಂದು ತ್ರಿಭುಜ ಉಂಟಾಗಿದೆ. ಯಾವುದು, OAB ಅನ್ನೋದೊಂದು ತ್ರಿಭುಜ. ತ್ರಿಭುಜ OA ಅನ್ನೋದೊಂದು ಏನಾಗಿದೆ, ತ್ರಿಭುಜ. ಈ ತ್ರಿಭುಜದಲ್ಲಿ OA is equal to OB ಅಂತ ಬರಿಬೋದು ನಾವು. OA is equal to OB ನೋಡ್ರಿ, OA is equal to ಏನ್ ಹೇಳ್ರಿ, OB. Because ಒಂದೇ ವೃತ್ತದ ತ್ರಿಜ್ಯಗಳ್ರಿ, ತ್ರಿಜ್ಯಗಳು ಪರಸ್ಪರ ಸಮ ಇರ್ತಾವು. ಹಾಗಾಗಿ ಒಂದೇ ವೃತ್ತದ ತ್ರಿಜ್ಯಗಳು ಇರೋದ್ರಿಂದ ಪರಸ್ಪರ ಸಮ ಇರ್ತಾ ಇದಾವೆ. ಹಾಗಾಗಿ ಈ ಒಂದು ತ್ರಿಭುಜ ಯಾವ್ದಪ್ಪ ಅಂದ್ರ that is ಸಮದ್ವಿಬಾಹು Tribhuja, right.
ಓಕೆ, ಸಮದ್ವಿಬಾಹು ತ್ರಿಭುಜ ಆಗಿರೋದ್ರಿಂದ ಪಾದ ಕೋನಗಳು ಸಮ ಇರ್ತಾವ್ರಿ. ಈ ಕೋನ ಮತ್ತು ಈ ಕೋನಗಳು ಸಮ ಇರ್ತಾವ. ಕೋನ OAB equal to ಕೋನ ಏನ್ ಹೇಳ್ರಿ? OBA equal to 35. Because ಒಂದು ಸಮಾಂತರ, ಸಾರಿ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಪಾದಕೋನಗಳು ಸಮ ಇರ್ತಾವು. ಪಾದಕೋನಗಳು 35 ಆಗ್ತದೆ, that is also 35 ಆಗ್ತಾ ಇದೆ. ಆದ್ದರಿಂದ ಏನು ತ್ರಿಭುಜ ಏನಂತ ಬರಿಬೋದು? ಸಮದ್ವಿಬಾಹು ತ್ರಿಭುಜ OAB ಆಗಿರ್ಬೋದು, ಕೋನ OAB OBA ಆಗಿರ್ಬೋದು. ನೆಕ್ಸ್ಟ್ ಇನ್ನೊಂದು ಯಾವ್ದು ಕೇಳಿದ? OA ಕೇಳಿದ. ಮೂರು ಕೋನಗಳನ್ನ ಕೂಡಿಸಿದ್ರೆ ಉತ್ತರ ಎಷ್ಟ್ ಆಗ್ತೈತಿ ಹೇಳ್ರಿ? 180 ಆಗ್ತೈತಿ. ಸೊ 35 35, that is ಕೋನ ಏನು ಹೇಳಿ? BOA equal to 180. So 35 35 70, ಆ 70 ಆ ಕಡೆ ಹೋದ್ರೆ ಏನಾಯ್ತು ಹೇಳ್ರಿ? ಸೊ ಮೈನಸ್ ಆಗ್ತಾ ಇದೆ. So BOA is equal to 180 70 is answer 110. So ನಮಗೆ ಬೇಕಾಗಿರ್ತಕ್ಕಂಥ ಆನ್ಸರ್ ಯಾವ್ದು ಹೇಳ್ರಿ? 110 ಅಂತ ನಾವು ಕರಿತಾ ಇದ್ದಾವೆ. ಅದಲ್ರಿ. ಫಸ್ಟ್ ಒಂದು ತ್ರಿಜ್ಯವು ಸ್ಪರ್ಶಕ್ಕೆ ಕೇಳಿದಾಗ ಆ ಸ್ಪರ್ಶ ಬಿಂದುವಿನಲ್ಲಿ ಪರಸ್ಪರ ಲಂಬವಾಗಿತ್ತು ಅಂದ್ರೆ ಒಂದು ವೃತ್ತದ ತ್ರಿಜ್ಯ ಮತ್ತು ಸ್ಪರ್ಶಗಳು ಪರಸ್ಪರ ಏನಾಗಿರ್ತವೆ? ಲಂಬವಾಗಿರ್ತಾ ಇದಾವೆ. ಆ ಒಂದು ರೀಸನ್ ಮೂಲಕ ನಾವು ಕೋನ ಕಂಡುಹಿಡಿತಾ ಇದಾವೆ. ಆಮೇಲೆ ಇಲ್ಲಿ ವೃತ್ತದ ತ್ರಿಜ್ಯಗಳು ಪರಸ್ಪರ ಸಮ ಇರುವುದರಿಂದ ಈ ತ್ರಿಭುಜ ಸಮದ್ವಿಬಾಹು ತ್ರಿಭುಜವಾಗಿದೆ. ಯಾವ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ ನಾವು ಕರಿತಾ ಇದ್ದಾವೆ. ಸಮದ್ವಿಬಾಹು ತ್ರಿಭುಜದಲ್ಲಿ ಪರಸ್ಪರ ಪಾದಕೋನಗಳು ಸಮ ಇರ್ತಾ ಇದಾವೆ ಅನ್ನೋದು. ಅಂದ್ರೆ ಹೆಂಗ್ ಪಾದಕೋನಗಳು ಅಂದ್ರೆ ನೋಡ್ರಿ, OA ಮತ್ತು OB ಸಮ ಅದಾವ. OA ಕ ಅಭಿಮುಖವಾಗಿರುವ ಶೃಂಗ ಇದು, ಸೊ OB ಗೆ ಅಭಿಮುಖವಾಗಿರುವ ಶೃಂಗ ಇದು. ಸೊ ಇವೆರಡು ಸಮ ಇರ್ತಾವ ಅನ್ನೋ ಕರಿತಾ ಇದಾವೆ, ನೆನಪಿರ್ಲಿ, ರೈಟ್. ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ. Q ಮತ್ತು PR ಗಳು. ಸೊ PQ ಮತ್ತು PR ಗಳು ಸ್ಪರ್ಶಕಗಳಾಗಿವೆ. OP 5 ಕೊಟ್ಟಿದ್ದಾರೆ. RPQ ಅಂದ್ರೆ ಟೋಟಲ್ ಕೋನ ಕೇಳಿದ್ದಾರೆ. ಇದು ಟೋಟಲ್ ಕೋನ ಕೇಳಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಬಾಹ್ಯ ಬಿಂದುವಿನಿಂದ ವೃತ್ತ ಕೇಳಿದಂತ ಸ್ಪರ್ಶಕಗಳು PQ ಮತ್ತು PR ಗಳು ಯಾವತ್ತೂ ಸಹಿತ ಈಕ್ವಲ್ ಇರ್ತಾ ಇದಾವೆ, ಗೊತ್ತಿರಬೇಕು. ಒಂದು ಬಿಂದುವಿನಿಂದ ಎಷ್ಟು ಸ್ಪರ್ಶಕ್ಕೆ, ಎರಡು ಬಾಹ್ಯ ಬಿಂದುವಿನಿಂದ ಎರಡು ಸ್ಪರ್ಶಕ ಎಳಿಬಹುದು, ಅವೆರಡು ಪರಸ್ಪರ ಸಮ ಇರ್ತಾ ಇದಾವೆ, ಗೊತ್ತಿರಬೇಕು. ಜೊತೆಗೆ ಅವು ಇಲ್ಲೇನು ಉಂಟು ಮಾಡ್ತಾವಪ್ಪ ಅಂದ್ರೆ 20 ಡಿಗ್ರಿಯನ್ನ ಏನ್ ಮಾಡ್ತಾವ್ರಿ? ಈಗಾಗಲೇ ಹೇಳಿ ನಾನು, ಒಂದು ಸ್ಪರ್ಶಕ ವೃತ್ತದ ತ್ರಿಜ್ಯ ಅವೆರಡು ಕೂಡಿದ್ವು ಅಂದ್ರೆ ಅಲ್ಲಿ 90 ಡಿಗ್ರಿ ಇರ್ತದೆ. It means ಅಭಿಮುಖ ಕೋನಗಳು ಸಹಿತ 180 ಇರ್ತದೆ. ಇದು 80 ಟೋಟಲ್ ಕೋನ, ಈ ಕೋನ ಕೂಡಿಸಿದ್ರೆ 180 ಇರ್ತದೆ, ನೋ ಪ್ರಾಬ್ಲಮ್. ಅಥವಾ ನಾಲ್ಕು ಕೋನಗಳು ಕೂಡಿಸಿದ್ರೆ 360 ಆಗ್ತೈತೆ ಅನ್ನೋದು ಗೊತ್ತಿದೆ, ರೈಟ್. ಸೊ ನಮಗೇನು ಕೇಳಿದಾರಪ್ಪ ಅಂದ್ರೆ RP. So ಈಗ 65 ಇದೆ, ನಿಮ್ಗೆ ಗೊತ್ತಿರಬೇಕು. ಇದು ಯಾವ್ದಿದೆ ಹೇಳ್ರಿ? OP ಅನ್ನುವಂಥ ರೇಖೆ ಅದಲ್ಲ, ಈ OP ಅನ್ನುವಂಥ ರೇಖೆ ನಿಮ್ಗೆ ಗೊತ್ತಿರಬೇಕು, ಇದು ಕೋಣಾರ್ಧಕ ಅಂತ ನಾವು ಕರಿತದೆ. ಏನಂತ ಕರಿತಾರೆ? ಕೋನಾರ್ಧಕ ರೇಖೆ. ಹತ್ರದ QOR ಅಥವಾ QPR the ಕೋನಾರ್ಧಕ, ಕೋನವನ್ನ ಅರ್ಧಿಸ್ತಾ ಇದೆ. ಇಲ್ಲಿ ಎಷ್ಟು ಇರ್ತದಲ್ಲ ಅಷ್ಟೇ ಇಲ್ಲಿ ಇರ್ತಾ ಇದೆ. ಇಲ್ಲಿ 65 ಇರ್ತಾರ, ಸೊ that is also ಎಷ್ಟು ಇರ್ತದೆ ಹೇಳ್ರಿ?
ಫೈ ಇರ್ತಾ ಇದೆ. ಕೋನಾರ್ಧಕ ರೇಖೆ ನೋಡ್ತಾ ಇದ್ದಾವೆ, ರೈಟ್? ಹಾಗಾದ್ರೆ ನಮಗೇನೈತೆ ಹೇಳ್ರಿ, ನೋಡ್ರಿ, ಈಗ ತ್ರಿಭುಜ ತಗೋ ನಾ ಕೋನ ಅದು ಕ್ಯೂ ತಗೊಂಡ್ರಿ, ಡೈರೆಕ್ಟ್ ತಗೊಂಡ್ ಕೋನ PQ, ಕೋನ QOR, ಕೋನ R, next ORP, OR, next RP, right? ನಮಗೆ ಬೇಕಾಗಿದೆ RP ಕೂಡ್ಸ್ರೆ ಎಷ್ಟು ಆಗ್ತದೆ ಹೇಳ್ರಿ? ಆಗ್ತಾ ಇದೆ. ಸೊ PQ, Q ಕೋನ ಎಷ್ಟು? ಅಲ್ಲಿ ಏನಿಲ್ಲ ಅಂದ್ರೆ 90 ಡಿಗ್ರಿ ಇರ್ತದೆ. QOR, QOR 65, 65, 120, 130 ಆಯಿತು. ಸೊ ORP, ORP ಎಷ್ಟಿದೆ ರೀ? That is also 90 ಇದೆ. ಇದ ಬೇಕಾಗ್ಯದ. 2x ಅಂತ ಬರೀರಿ, ಇಲ್ಲಾಂದ್ರೆ ಡೈರೆಕ್ಟ್ ಬೇಡ, 2x ಬರೀ ಬೇಡ ಆಗ್ತದೆ. RP R. So 90, 90, 180, 180, 280, 310 ಆಯಿತು. 10 plus RP equal to 360. So 310 ಆ ಕಡೆ ಹೋದ್ರೆ ಏನಾಗ್ತದೆ? ಮೈನಸ್ ಆಗ್ತಾ ಇದೆ. So that is equal to ಎಷ್ಟು? RPQ is equal to ಎಷ್ಟು ಬರ್ತದೆ ಹೇಳ್ರಿ? 3 ಡಿಗ್ರಿ ಬಂತು ನೆನಪು. ಹಾಗಾರ ಇದು ಎಷ್ಟಾಯ್ತು ಹೇಳ್ರಿ? 25 ಇದು, ಯಾಕಂದ್ರೆ ಡಿವೈಡ್ ಸೇಮ್ ಆಗ್ತದ, ಕೋನಾರ್ಧಕ ರೇಖೆ ಆಗ್ತೈತಿ, ಆ ಕಡೆ ಅರ್ಧ ಈ ಕಡೆ ಅರ್ಧ. ಸೊ ಆನ್ಸರ್ is right ಯಾವ್ದು ಹೇಳ್ರಿ? ಇವತ್ತು ಒಂದೊಳಗೆ ಬರೀ ನಮ್ಗೆ RPO ಕೇಳಿರಂದ್ರೆ 25 ಹೇಳ್ಬೋದು ನೋಡ್ಲ. ಇದು 90 ಬರ್ತೈತಿ, ಇಲ್ಲಿ 60 ಬರ್ತದೆ. 155, 155, 180. ಇದೊಂದು ತ್ರಿಭುಜ ಆಯ್ತು, ಇದೊಂದು ತ್ರಿಭುಜ ಆಯ್ತು. ಎಕ್ಸಾಕ್ಟ್ಲಿ ರೈಟ್ ಇದೆ ಅಂತ ಪ್ರಾಬ್ಲಮ್, ರೈಟ್? ಆನ್ಸರ್ ಎಷ್ಟು ಬರ್ತದೆ? ಬರ್ತಾ ಇದೆ, ರೈಟ್? ನೆಕ್ಸ್ಟ್, 7 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 22 ಸೆಂಟಿಮೀಟರ್ ಆಗಿದೆ. ಒಂದು ವೃತ್ತ ಇದೆ ಸ್ನೇಹಿತರೆ, ಆ ವೃತ್ತದಲ್ಲಿ ಏನು ಕೊಟ್ಟಿದಾರಪ್ಪ ಆ ಥರ? ಸೊ ಒಂದು ವೃತ್ತ ಇದೆ, ಆ ವೃತ್ತದಲ್ಲಿ ಒಂದು ತ್ರಿಜ್ಯಾಂತರ ಖಂಡ ಕೊಟ್ಟಿದ್ದಾರೆ, ಯಾವುದೋ ಒಂದು ಕೊಟ್ಟಿದ್ದಾರೆ ಇದು, ರೈಟ್? ಸೊ 7 ಸೆಂಟಿಮೀಟರ್ ತ್ರಿಜ್ಯ, ಇದು 7 ಸೆಂಟಿಮೀಟರ್ ಇದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದು ಎಷ್ಟು ಇದೆ ಗೊತ್ತಿಲ್ಲ, ಒಟ್ಟು 22 ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಉಳಿದ ಭಾಗದ ವಿಸ್ತೀರ್ಣ, ಉಳಿದ ಭಾಗ ಅಂದ್ರೆ ಈ ಕಂಡುಹಿಡಿಯಿರಿ ಕೊಟ್ಟಿದ್ದು ಇದು ಉಳಿದ ಭಾಗ ಎಷ್ಟು? ಸಿಂಪಲ್, ಒಂದು ಪೂರ್ಣ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿದ್ರೆ ಮುಗಿತಲ್ರಿ. Yes, very good. So 22 centi square ಕೊಟ್ಟಿದ್ದಾರೆ. ಸೊ ತ್ರಿಜ್ಯ ಕೊಟ್ಟಿದ್ದಾರೆ. ಹಾಗಾದ್ರೆ ವೃತ್ತದ ವಿಸ್ತೀರ್ಣ ಸೂತ್ರ ಏನು ಹೇಳ್ರಿ? ಪೈ ಆರ್ ಸ್ಕ್ವೇರ್ ಇದೆ. ಪೈ ಅಂದ್ರೆ 20 by 7 7 in R is equal to given, ಹೌದಾ? 7 ಕೊಟ್ಟಿದ್ದಾರೆ. 7 7 ಕ್ಯಾನ್ಸಲ್ ಆಯಿತು. 7 ಎರಡಲ್ಲಿ 14, 100 ಆಯಿತು. ಸೊ ಉಳಿದ ಕೇಳಿದಾರೆ ನಮಗೆ, ಹೌದಾ? ಸೊ ಉಳಿದ ಅಂದ್ರೆ ಈ ಭಾಗ ಉಳಿದ ಭಾಗದ ಬಿಡ್ರಿ, ಭಾಗದ ವಿಸ್ತೀರ್ಣ ಭಾಗದ ವಿಸ್ತೀರ್ಣ ಅಲ್ಲದ ರೀ. ಟೋಟಲ್ ಎಷ್ಟದ ನಮ್ಮದು? 154. ಅದ್ರಾಗ ಈಗ ಎಷ್ಟು ಕೊಟ್ಟಿದ್ದಾರೆ? 22. ಕಳೆದು ಬಿಡ್ರಿ, 132, 132 ಆಗಿರ್ತಕ್ಕಂಥ ನಮಗೆ ಇದು ಕೊಟ್ಟಿದ್ದಾರೆ. ಉಳಿದ ಭಾಗ ಅಂದ್ರೆ ಇರ್ತಕ್ಕಂಥ ಎಸ್ ಸಿಂಪಲ್ ಇದೆ, ಆರಾಮಾಗಿ ಬರಿಬೋದು ಅಂತ ಹೇಳ್ತಾ. ಬನ್ನಿ ನೆಕ್ಸ್ಟ್ ಪಿ ಆಫ್ ಎಕ್ಸ್ ನ ಬಹುಪದೋಕ್ತಿಯನ್ನ ಕಂಡುಹಿಡಿ ಅಂದ್ರೆ that is a most beautiful point ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಒಂದು ಎಕ್ಸ್ ಮೇಲೆ ರೇಖೆ ಹೋಯ್ತಂದ್ರೆ, ನಕ್ಷೆ ಹೋಯ್ತಂದ್ರೆ ಆ ಬಹುಪದೋಕ್ತಿಯ ಮೂಲಗಳು ಅಂತ ನಾವು ಕರಿತಾ ಇದಾವೆ. ಇದು ಮೂಲಗಳು ಎಷ್ಟದಪ್ಪ ಅಂತ ನೋಡ್ರಿ, ಇಲ್ಲೊಂದು ಹೋಗಿದೆ ಎಕ್ಸ್, ಇಲ್ಲೊಂದು ಹೋಗಿದೆ. ಎಕ್ಸ್ ಅಕ್ಷದ ಮೇಲೆ ಎಷ್ಟು ಹೋಗಿದಾವೆ? ಎರಡು ಹೋಗಿದಾವೆ. ಒಂದು ಎಕ್ಸ್ is equal to ಎಷ್ಟದಪ್ಪ ಅಂತಂದ್ರ -1 ಇದೆ, ಒಂದು ಈಕ್ವಲ್ ಟು 4 ಇದೆ. ಹಾಗಾದ್ರೆ ಇವುಗಳಿಗೆ ನಾವೇನಂತ ಕರಿತೀವಿ ನೋಡ್ರಿ, ಬಹುಪದೋಕ್ತಿಯ ಮೂಲಗಳು ಅಂತ ನಾವು ಕರಿತೀವಿ. ಬಹುಪದೋಕ್ತಿಯ ಮೂಲಗಳು ಗೊತ್ತಿಲ್ಲ, alpha is equal to -1, is equal to ಅಂತ ಕರಿತೀವಿ ಅದಕ್ಕೆ 4, ರೈಟ್? ಒಂದು ಬೀಟಾ, ರೈಟ್? ಸೊ ನಮಗೆ ಸಮೀಕರಣ ಕೇಳಿದಾರೆ ಅಂದ ಕೂಡಲೇ ಮೂಲಗಳ ಮೊತ್ತ ಕಂಡುಹಿಡ್ಕೋಣ. ಮೊದಲ ಮೂಲಗಳ ಮೊತ್ತ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಮೂಲಗಳ ಮೊತ್ತ ಅಂದ್ರೆ ಏನೇನ್ರಿ? Alpha plus beta. ಮೂಲಗಳ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಅಂದ್ರೆ ಎಷ್ಟಿದೆ? ಡೈರೆಕ್ಟ್ ಉತ್ತರ ಕೊಟ್ಟಿದ್ದಾರೆ, 3 ಬಂತು. ಇನ್ನ ಮೂಲಗಳ ಗುಣಲಬ್ಧ ಸಹಗುಣಕಗಳು ಕೊಟ್ಟಾಗ ಅದು ಸೂತ್ರ ಬೇರೆ, ಮೈನಸ್ ಬಿ ಬೈ ಅದು ಬೇರೆ. ನಮಗಿಲ್ಲಿ ಡೈರೆಕ್ಟ್ ಇದಲ್ರಿ, ಅಲ್ಫಾ ಬೀಟಾ ಡೈರೆಕ್ಟ್ ಕೊಟ್ಟಿದ್ದಾರೆ, ಡೈರೆಕ್ಟ್ ಇಂಟು ಮಾಡ್ರಿ. -1 4 4 1. ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಸ್ನೇಹಿತರೆ, ಒಂದು ಬಹುಪದೋಕ್ತಿಯನ್ನ ಬರಿಬೇಕಾದ್ರೆ P of x is equal to ಏನಿದೆ ಹೇಳ್ರಿ? ಎಕ್ಸ್ ಸ್ಕ್ವೇರ, ಸ್ಕ್ವೇರ್ ಏನಿದೆ ಮೈನಸ್ ಮೂಲಗಳ ಮೊತ್ತ ಇಂಟು ಏನಿದೆ ಹೇಳ್ರಿ? ಮೂಲಗಳ ಗುಣಲಬ್ಧ. ಇಷ್ಟು ಮಾಡಿದಾಗ ನಿಮಗೇನಾದೈತೆ ಹೇಳ್ರಿ, ಒಂದೇನು ಸಿಗ್ತಾ ಇದೆಯಪ್ಪ ಅಂತಂದ್ರೆ ಸಮೀಕರಣ ಸಿಗ್ತದೆ. ಎಕ್ಸ್ ಸ್ಕ್ವೇರ್ದ x square minus alpha plus beta ಅಂದ್ರೆ ಎಷ್ಟು? ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ 3ದ 3 ಎಕ್ಸ್ ಇದೆ, ಪ್ಲಸ್ ಅಲ್ಫಾ ಬೀಟಾ ಅಂದ್ರೆ ಮೈನಸ್ ಇದೆ ಇಲ್ಲಿ ಅನ್ಕೊಂಡು ಇಲ್ಲಿ ಮೈನಸ್. ಸೊ that is ನಮಗೆ ಬೇಕಾಗಿರ್ತಕ್ಕಂಥ ಒಂದು ಬಹುಪದೋಕ್ತಿ ನಮ್ಮ ಡೈರೆಕ್ಟ್ ಇರ್ತಕ್ಕಂಥ ಲೆಕ್ಕ ಇದೆ ಸ್ನೇಹಿತರೆ. ಏನು ಕರೆಕ್ಟ್ ಬರ್ತೈತಲ್ರಿ? ಕ್ಲಿಯರ್ ಆಯ್ತಲ್ರಿ ಇದು? ಓಕೆ, ನೆಕ್ಸ್ಟ್ ಮತ್ತೊಂದು ವೆರಿ ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ. ಒಂದು ಎ ನಿರ್ದೇಶಾಂಕ, ಒಂದು ಬಿ ನಿರ್ದೇಶಾಂಕ ಕೊಟ್ಟಿದ್ದಾರೆ. ಈ ಬಿಂದುಗಳನ್ನ ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದ ಯಾವ ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ? ಸೊ ಅದೊಂದು ಏನಿದಪ್ಪ ಅಂದ್ರ ನಿಮ್ಗೆ ಗೊತ್ತಿರ್ಬೇಕು, ಇದು ಎಕ್ಸ್ ಅಕ್ಷ ಅಂತ ತಿಳ್ಕೊರಿ, ಎಕ್ಸ್ ಅಕ್ಷ ಅಂತ ತಿಳ್ಕೊಬೇಕು ಇದನ್ನ. ಇದ್ರ ಮೇಲೆ ಏನಾಗಿತ್ತು ಅಂದ್ರೆ ಇದೊಂದು ರೇಖೆ ಹೋಗ್ಯದ ಅಂತ ತಿಳ್ಕೊರಿ, ರೈಟ್? ಸೊ ಇದು ಎಕ್ಸ್ ಡ್ಯಾಶ, ಇದು ಎಕ್ಸ್ ಅಂತ ತಿಳ್ಕೊರಿ. ಸೊ ನಮ್ದೊಂದು ಎ ಬಿಂದು ಇದೆ, S comma minus B comma ಒಮ್ಮೆ ವಾಯ್ ಅಕ್ಷದಾಗ ಹೋಗ್ತೈತಿ, ಒಮ್ಮೆ ಎಕ್ಸ್ ಅಕ್ಷದಾಗ ಹೋದೈತಿ. ಇದು ಎಕ್ಸ್ ಅಕ್ಷ ಅಂತ ತಿಳ್ಕೊರಿ. ಎಕ್ಸ್ ಅಕ್ಷದ ಮೇಲೆ ಹೋಗಿತ್ತು ಅಂದ್ಕೊಂಡ ಎಕ್ಸ್ ಅಕ್ಷದಲ್ಲಿ ನಿಮ್ಗೆ ಗೊತ್ತದೆ, ಎಕ್ಸ್ ಅಕ್ಷ ಯಾವತ್ತು ಏನಾಗಿ ಯಾವುದೋ ಒಂದು ಬಿಂದು ಇರ್ತದೆ, ಎಕ್ಸ್ ಒಂದು ನಿರ್ದೇಶಾಂಕ ನಮಗೆ ಸಿಗುತ್ತದೆ. ಬಟ್ ವಾಯ್ನ ನಿರ್ದೇಶಾಂಕ ಇಲ್ಲಿ ಏನಾಗಿರ್ತದೆ ಹೇಳ್ರಿ? ಜೀರೋ ಆಗಿರ್ತದೆ. ಇದಕ್ಕೆ ಪಿ ಅಂತ ಕೊಡೋಣ ರೀ. ಕ್ಲಿಯರಾ? ಸೊ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ನ ನಿರ್ದೇಶಾಂಕ ಎಕ್ಸ್ ಆಗಿರ್ತದೆ, ವಾಯ್ನ ನಿರ್ದೇಶಾಂಕ ಇಲ್ಲಿ ವಾಯ್ನ ಬೆಲೆ ಎಲ್ಲ ಜೀರೋ ಆಗಿರ್ತದೆ. ಎಕ್ಸ್ ಎಷ್ಟು ಬೇಕಾದ್ರೆ ಇರ್ಬೋದು, ರೈಟ್? ಸೊ ನಿಮ್ಗೆ ಗೊತ್ತಿರ್ಬೇಕದು, ರೈಟ್? ಓಕೆ, ಸೊ ಈಗಾಗಲೇ ನಿಮ್ಮ ನಿರ್ದೇಶಾಂಕ ಗಣಿತದಲ್ಲಿ ಕ್ಲಾರಿಟಿ ಇದೆ ಅದ್ರ ಬಗ್ಗೆ. ಸೊ ನೆನ್ಪಿಟ್ಕೋರಿ, ಕನ್ಫ್ಯೂಷನ್ ಬೇಡ. ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಈಕ್ವಲ್ ಟು ಎಕ್ಸ್ ಯಾವ್ದು ಬೇಕಾದ ಬೆಲೆ ಬರ್ಬೋದು, ಬಟ್ ವಾಯ್ ಆಲ್ವೇಸ್ ಜೀರೋ ಇರ್ತೈತಿ. ಇನ್ನು ವಾಯ್ ಅಕ್ಷ ಐತಂದ್ರೆ ಅಲ್ಲಿ x is equal to zero ಇರ್ತೈತಿ, ವಾಯ್ ಯಾವ್ದು ಬೇಕಾದ ಬೆಲೆ ಬರ್ಬೋದು. That is rules ಇದೆ, ರೈಟ್? ಸೊ ಇವಾಗ ನಾವ್ ಏನ್ ಮಾಡೋಣ ಅಂದ್ರೆ, ಸೊ ನೋಡ್ರಿ, ಎ is equal to ಒಂದು ಕಾಮ ಕಾಮ ಏನಿದೆ ಎಕ್ಸ್ ಕಾಮ ಜೀರೋ ಇದೆ, ಬಿ ಏನಿದೆ -4, ಇದಕ್ಕ ಎಕ್ಸ್ ಒನ್ ವೈ ಒನ್, ಇದಕ್ಕ x y two y two. So ನಾವೇನ್ ಮಾಡೋಣ, ಅನುಪಾತ ಎಂ ಅನುಪಾತ ಎನ್ ಕಂಡುಹಿಡಿ ಅಂದರೆ, ಸೊ ಫಸ್ಟ್ ಏನ್ ಮಾಡೋಣ ಅಂದ್ರ ಎಕ್ಸ್ ಕೊಟ್ಟಿಲ್ಲ, ಎಕ್ಸ್ ಎಕ್ಸ್ ಅಂದ್ಕೊಳ್ಳಿ, ವೈ ಬೆಲೆ ನಮಗೆ ಇದೆ ಜೀರೋ, ರೈಟ್? ಸೊ ಹಾಗಾಗಿ ವೈ ತಗೋಣ ಸ್ನೇಹಿತರೆ, ನೆನ್ಪಿಟ್ಕೋರಿ, right? So y is equal to ಏನಿದೆ ಹೇಳ್ರಿ, m y two plus n y one divide by ಏನು ಹೇಳ್ರಿ, m plus n, right? So y ಜಾಗದಾಗ ಎಷ್ಟಿದೆ? 0. ಎಮ್ ಅಂದ್ರೆ ಅದನ್ನ ಕಂಡುಹಿಡಿ ಅಂದರೆ ವೈ ಟು ಅಂದ್ರೆ ಎಷ್ಟಿದೆ? ಫೈವ್ ಇದೆ. ಎನ್ ಅಂದ್ರೆ ಕಂಡುಹಿಡಿ ಅಂದರೆ ವೈ ಒನ್ ಅಂದ್ರೆ divided by m plus, so m plus n ಈ ಕಡೆ ಬತ್ತಂದ್ರೆ ಇಂಟು ಆದೈತಿ, ಇಂಟು ಆದ್ರೆ ಏನಾಯ್ತು? ಜೀರೋ ಆಯಿತು. ಸೊ that is answer ಏನಾಯ್ತು? ಐದು ಎಮ್ ಮೈನಸ್ I. ಇಲ್ಲೇ ಮುಂದೆ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. ಆ ಎಮ್ ಅಲ್ಲೇ ಇರಲಿ, ಐದು ಎನ್ ಈ ಕಡೆ ಬಂದ್ರೆ ಏನಾಯ್ತು ರೀ? ಪ್ಲಸ್ ಆಯಿತು. ಸೊ that is right. ಐದು ಎನ್ ಈ ಕಡೆ ಬಂದ್ರೆ ಏನಾಯ್ತು? ಪ್ಲಸ್ ಐತ್ರಿ. ಸೊ ಅಲ್ಲೇನು ಉಳಿತು? ಇದು ಎಮ್ ಉಳಿತು ನಮಗ. ಎಮ್ ಬೈ ಐದು ಈ ಕಡೆ ಬಂದ್ರೆ ಏನಾಯ್ತು? ಡಿವೈಡ್ ಆಯಿತು. ಈ ಎನ್ ಈ ಕಡೆ ಬಂದ್ರೆ ಏನಾಯ್ತು? That is also divide ಆಯಿತು. ಐದು ಒಂದಲೇ ಐದು ಒಂದಲೇ. So one by one, that is m divide by n. ಹಾಗಾರ ಎಮ್ ಅನುಪಾತ ಎನ್ is equal to ಎಷ್ಟು ಬಂತು? ಒಂದು ಅನುಪಾತ ಒಂದು ಬಂತು, ಒಂದು ಅನುಪಾತ ಒಂದು ಬಂತು. That is answer ನಮ್ದು, ರೈಟ್ ಅಲ್ರಿ? ಸೊ ನಾನು ಯಾಕೆ ವಾಯ್ ತೊಗೊಂಡು ಹೇಳ್ರಿ, ಎಕ್ಸ್ ಜಾಗದಾಗ ಎಕ್ಸ್ ಇರೋದ್ರಿಂದ ನಮ್ಗೆ ಎಕ್ಸ್ ವ್ಯಾಲ್ಯೂ ಗೊತ್ತಿಲ್ಲ. ಎಕ್ಸ್ ವ್ಯಾಲ್ಯೂ ಗೊತ್ತಿಲ್ಲ ಅಂದ್ರೆ ನಮ್ಗೆ ಎಮ್ ಎನ್ ಸಿಗಂಗಿಲ್ಲ. ಹಾಗಾಗಿ ವಾಯ್ ಬೆಲೆ ಇರೋದ್ರಿಂದ ನಾವು ವಾಯ್ ಬೆಲೆ ಹಾಕಿ, ರೈಟ್? ಯಾವ್ದಾದ್ರು ಬಿಡಿಸಿದ್ರೆ ಸೇಮ ಬರ್ತದೆ ಈಗ, ನೋ ಪ್ರಾಬ್ಲಮ್. ಈಗ ಆ ಅನುಪಾತ ವಿಭಾಗಿಸುವ ನಿರ್ದೇಶಾಂಕಗಳನ್ನ ಕಂಡುಹಿಡೀರಿ ಅಂದರು. ಹಂಗಾರೆ ಇದ್ರ ನಿರ್ದೇಶಾಂಕ ಕಂಡುಹಿಡಿ ಅಂದರು. ಒಂದಂತೂ ಜೀರೋ ಇದೆ, ಇನ್ನೊಂದು ಎಕ್ಸ್ ಕಂಡುಹಿಡ್ಕೋಬೇಕಿರಲ್ಲ ಈಗ. ಸೊ ಸೇಮ್ ಇದೆ ಪ್ರಶ್ನೆದಾಗ ಏನ್ ಮಾಡೋಣ ಈಗ, ಎಕ್ಸ್ ಕಂಡುಹಿಡ್ಕೋಣ. ಎಕ್ಸ್ is equal to ಏನ್ ಬರೆಯೋದ? ಎನ್ ಎಕ್ಸ್ ಡಿವೈಡ್ ಬೈ ಏನ್ ಹೇಳ್ರಿ? M plus n. X ಬೇಕಾಗ್ಯದ, ಎಕ್ಸ್ ಜಾಗದಾಗ ಎಕ್ಸ್ ಇದೆ ರೀ. ಎಮ್ ಅಂದ್ರೆ ಇಲ್ಲಿ ಬಂದಿದೆ ನೋಡ್ರಿ, ಎಮ್ ಅಂದ್ರೆ ಒಂದು, ಎನ್ ಅಂದ್ರೆ ಒಂದು ತುಂಬೋದು. ಈಗ ಒಂದು, ಎಕ್ಸ್ ಟು ಅಂದ್ರೆ ಮೈನಸ್ ಎನ್ ಅಂದ್ರೆ ಎಕ್ಸ್ ಒನ್ ಅಂದ್ರೆ ಒನ್ ಅಂದ್ರೆ ಒಂದಿದೆ, divide by one plus equal to minus four into one ಅಂದ್ರೆ So -4 plus 1 ಅಂದ್ರೆ -by 2. So that is ಏನು ಹೇಳ್ರಿ? ನೀವು ಬೇಕಾದ್ರೆ ಇಲ್ಲಿ ವಾಯ್ ಬೆಲೆ ತುಂಬಿ ನೋಡ್ರಲ್ಲ, ವಾಯ್ ಬೆಲೆ ತುಂಬಿರತ್ತ ವೈ is equal to ಜೀರೋನ ಬರ್ತೈತಿ. ಇಲ್ಲಿ ಆಲ್ರೆಡಿ ನಾ ಜೀರೋ ಇಟ್ಟಿದ್ದಾನಲ್ರಿ, ಜೀರೋನ ಬರ್ತದೆ, ನೋ ಪ್ರಾಬ್ಲಮ್. ರೈಟ್, ಇಲ್ಲೇ ನೋಡ್ರಿ ಬೇಕಾರೆ ಎಮ್ ಅಂದ್ರೆ ಎಷ್ಟಿದೆ? 1, ಎನ್ ಅಂದ್ರೆ 1, ಐದು ಒಂದಲೇ ಐದು, ಐದು ಒಂದಲೇ ಐದು, ಐದರ ಐದು ಕಳೆದ್ರೆ 0. ಸೊ ಹಾಗಾಗಿ ಆ ನಿರ್ದೇಶಾಂಕಗಳು 0 ಇದು ಎಕ್ಸ್ ಅಂದ್ರೆ ಎಷ್ಟು ಬಂದೈತಿ? 2, ವೈ ಅಂದ್ರೆ ಆನ್ಸರ್ ಬೇಕಾಗಿರುವ ಆರಾಮಾಗಿ ಕಂಡುಹಿಡಿಬೋದು ಅಂತ ಹೇಳ್ತಾ. ಸೊ ಬನ್ನಿ ನೆಕ್ಸ್ಟ್ ಮತ್ತೊಂದು ವೆರೈಟಿ ಆಗಿರ್ತಕ್ಕಂಥ ಪ್ರಶ್ನೆ. ಓ ಕೇಂದ್ರ ವೃತ್ತದ ಅರ್ಧ ವೃತ್ತ ಕಂಸದ ಉದ್ದ ಕೊಟ್ಟಿದ್ದಾರೆ. ಅರ್ಧ ವೃತ್ತ ಅಂದ್ರೆ ಇಲ್ಲಿಂದ ಹೇಳ್ತಾ ಏನು ಕೊಟ್ಟಿದ್ದಾರೆ? ಉದ್ದ. ಉದ್ದ ಅಂದ್ರೆ ಸುತ್ತಳತೆಯನ್ನ ಕೊಟ್ಟಿದ್ದಾರೆ. ಅರ್ಧ ವೃತ್ತದ ಸುತ್ತಳತೆಯನ್ನ ಕೊಟ್ಟಿದ್ದಾರೆ 4 ಸೆಂಟಿಮೀಟರ್. OPQ ಇವನ್ 65. ಹಾಗಾರ RQ ಅದ ಕೋನ ಅಲ್ಲ ಅದು RQ ಏನು ಕಂಡು ವಿಸ್ತೀರ್ಣವನ್ನ ಕಂಡುಹಿಡೀರಿ ಅಂತಂದ್ರೆ. ಸೊ ವೆರಿ ಇಂಟ್ರೆಸ್ಟಿಂಗ್. ಸೊ ಒಂದು ಕೊಟ್ಟಿದ್ದಾರೆ ನಮಗ ಅರ್ಧ ವೃತ್ತದ ಸುತ್ತಳತೆಯನ್ನ. ಅರ್ಧ ವೃತ್ತದ ಕಂಸ ಅಂದ್ರೆ ಇಲ್ಲಿ ಸುತ್ತಳತೆ ಅಂತ, ಅರ್ಧ ವೃತ್ತದ ಉದ್ದ, ಅರ್ಧ ವೃತ್ತದ ಸುತ್ತಳತೆ, ಪೂರ್ಣ ವೃತ್ತದ ಸುತ್ತಳತೆ ಏನ್ ಹೇಳ್ರಿ? C is equal to 2 pi R. ಅರ್ಧ ವೃತ್ತದ ಸುತ್ತಳತೆ ಏನಿದೆ ಅದಕ್ಕೆ ಅರ್ಧ ಭಾಗಲೇ ಮಾಡೋದ್ರಿ, ಹೌದಾ? ಅರ್ಧ ಭಾಗಲೇ ಮಾಡೋದಂದ್ರೆ 2 2 can pi R ಆಯ್ತು. ಪೈ ಆರ್ is equal to ಎಷ್ಟು ಕೊಟ್ಟಿದ್ದಾರೆ ಈಗ? 44 ಕೊಟ್ಟಿದ್ದಾರೆ. ಸೊ ಪೈ ಅಂದ್ರೆ ಏನ್ ಹೇಳ್ರಿ? 20 divide by 7 2 R. So 44 ಇದೆ. ಸೊ 7 ಈ ಕಡೆ ಬಂದ್ರೆ ಏನೈತ್ರಿ? ಇಂಟು ಆಯ್ತು. ಡಿವೈಡ್ ಬೈ ಆ 22 ಈ ಕಡೆ ಬಂದ್ರೆ ಡಿವೈಡ್ ಆಯ್ತು ಆರ್. 22 ಒಂದ್ಲೆ 22 ಎರಡ್ಲೆ 7 ಎರಡ್ಲೆ ಎಷ್ಟು ರೀ? 14. ಹಾಗಾದ್ರೆ ನಮ್ದು ಏನು ಸಿಕ್ತು? ವೃತ್ತದ ತ್ರಿಜ್ಯ ಸಿಕ್ತು. ಅದು ಏನು ಸಿಕ್ತಲ್ರಿ? ತ್ರಿಜ್ಯ ನಮ್ಗೆ ಸಿಕ್ತು, ನೆನ್ಪಿಟ್ಕೋರಿ. ವೃತ್ತದ ತ್ರಿಜ್ಯ ಸಿಕ್ತು. ಸೊ ಇವಾಗ ನಮ್ಗೆ ಏನ್ ಬೇಕಾಗ್ಯದ ನೋಡ್ರಿ, ಇದ್ರದ ವಿಸ್ತೀರ್ಣ ಬೇಕಾಗ್ಯದ. ಬಟ್ ಇಲ್ಲಿ ಒಂದು ತ್ರಿಭುಜ ಒಂದು ಉಂಟಾಗ್ಯದ, OPQ ಅನ್ನೋದೊಂದು ತ್ರಿಭುಜ. ಯಾವ ತ್ರಿಭುಜ ಅನ್ನೋದು ಗೊತ್ತಿರಬೇಕು ನಿಮ್ಗೆ, ಈಗಾಗಲೇ ಹೇಳಿದೆ ನಾನು. ಸೊ ತ್ರಿಭುಜ OPQದಲ್ಲಿ ಏನಂತ ಹೇಳ್ಬೋದು? OP is equal to OQ ಅಂತ ಹೇಳ್ಬೋದಾ? ಹೌದಾ? ಇದು is equal to ಇದ, because ಯಾಕೆ ಹೇಳ್ರಿ, ವೃತ್ತದ ಒಂದೇ ವೃತ್ತದ ಏನ್ ಹೇಳ್ರಿವ ತ್ರಿಜ್ಯಗಳು, ಒಂದೇ ವೃತ್ತದ ಏನ್ ಹೇಳ್ರಿ ತ್ರಿಜ್ಯಗಳು ಅಂತ ನಾವು ಕರಿತಾವ. ಹಂಗಾರ ತ್ರಿಭುಜ ಯಾವುದು? ತ್ರಿಭುಜ OPQ ಅನ್ನೋದೊಂದು ಏನಾಯ್ತು? OPQ ಅನ್ನೋದೊಂದು ಏನು ಎಂತ ತ್ರಿಭುಜ? ಎಸ್, ವೆರಿ ಗುಡ್, ಸಮದ್ವಿಬಾಹು ತ್ರಿಭುಜ. ಈಗಾಗಲೇ ಒಂದು ಪ್ರಶ್ನೆ ಬಂದೈತಿ ಈಗ, ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ಇದು 45 ಆದ್ರೆ ಸೊ that is also ಎಷ್ಟಾಯ್ತು? 45 ಆಯ್ತು, ರೈಟ್. ಹಾಗಾದ್ರೆ ನಮಗ ಈ ಕೋನ ಕಂಡುಹಿಡ್ಕೋದ, ಯಾಕ ಟೋಟಲ್ ನಮಗೆ ಈಗ ಏನ್ ಬೇಕಾಗೈತಿ? ಇದು ಏರಿಯಾ ಬೇಕಾಗ್ಯದ. ಇದು ತ್ರಿಜ್ಯಾಂತರ ಖಂಡವನ್ನ ಕಂಡುಹಿಡ್ಕೋಬೇಕು ನಾವು ಮೊದಲು. ಆಮೇಲೆ ಅದ್ರಾಗ ತ್ರಿಭುಜದ ವಿಸ್ತೀರ್ಣವನ್ನ ಕಳಿಬೇಕು. ತ್ರಿಭುಜದ ವಿಸ್ತೀರ್ಣವನ್ನ ಕಳೆದು ಅಂದ್ರೆ ನಮಗ ಆನ್ಸರ್ ಸಿಗ್ತಾ ಇದೆ. ಹಾಗಾಗಿ ಕೋನ ಓ ಕಂಡು ಹಿಡ್ಕೊಂಡು ನೋಡ್ರಿ, ಕೋನ ಪಿ ಕೋನ ಕ್ಯೂ, ಕೋನ ಓ. ಒಂದು ತ್ರಿಭುಜದ ಮೂರು ಕೋನ ಕೂಡಿಸಿದ್ರೆ 180. ಸೊ 45 ಇದೆ, ಇದು 45 ಇದೆ. ಸೊ ಇದು ಗೊತ್ತಿಲ್ಲ, is equal to 180. So 45 45 90, 180ದಾಗ 90 ಕಳೀರಿ. ಸೊ ಆನ್ಸರ್ ಎಷ್ಟು ಬಂತು? 90. ಸೊ that is answer ಎಷ್ಟು ಬಂತು? 90 ಡಿಗ್ರಿ ಬಂತು. It means that ಇದು 90 ಡಿಗ್ರಿ ಬಂತಂದ್ರೆ ಏನು ಹೇಳ್ರಿ, ಆ ಒಂದು ತ್ರಿಭುಜ ಅಂತ ಹೇಳ್ಬೋದು. ಇನ್ನೊಂದು ಅದಕ್ಕೆ ಎಸ್. ಆದ್ದರಿಂದ ತ್ರಿಭುಜ OPQ, OPQ ಒಂದು ಏನಾಗಿ ಲಂಬಕೋನ ತ್ರಿಭುಜ ರೀ. ಆ ತ್ರಿಭುಜ ಲಂಬಕೋನ ತ್ರಿಭುಜ, ವೆರಿ ಇಂಟ್ರೆಸ್ಟಿಂಗ್. ಲಂಬಕೋನ ತ್ರಿಭುಜ ಆಯಿತು, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದು, ರೈಟ್. ಸೊ ಲಂಬಕೋನ ತ್ರಿಭುಜ ಆಗಿರುವುದರಿಂದ ಸೊ ಗಮನಿಸ್ಬೇಕು ತಾವಿಲ್ಲಿ. ಸೊ ನೋಡ್ರಿ, ಅದೇನೈತೆ ಹೇಳ್ರಿ, ಲಂಬಕೋನ ತ್ರಿಭುಜ ಆಯ್ತು. ಸೊ ಲಂಬಕೋನ ತ್ರಿಭುಜ ಆಯ್ತು. ಆ ಲಂಬಕೋನ ತ್ರಿಭುಜ ವಿಸ್ತೀರ್ಣವನ್ನ ಆಮೇಲೆ 90 ಡಿಗ್ರಿ ಅಂತೂ ಬಂದದ ನಮಗೆ. ಏನು ಬಂದದ ಹೇಳ್ರಿ, 90 ಡಿಗ್ರಿ ಸೊ ಬಂದ್ಬಿಟ್ಟಿದೆ. ಫಸ್ಟ್ ಆ ತ್ರಿಜ್ಯಾಂತರ ಖಂಡ ಕಂಡು, ಟೋಟಲ್ ತ್ರಿಜ್ಯಾಂತರ ಖಂಡ ಸೂತ್ರ ಡಿವೈಡ್ ಬೈ ಪೈ ಆರ್. ಅಂದ್ರೆ ಈಗ ಎಷ್ಟು ಬಂತು ನಮ್ಗೆ? 5 7 ಆರ್ ಅಂದ್ರೆ ಎಷ್ಟಿತ್ತು ರೀ? ತ್ರಿಜ್ಯ ಎಷ್ಟು ಬಂದಿತ್ತು? 14 ಬಂದಿತ್ತು. 21 ಟೋಟಲ್ ಬತ್ ನಮಗೆ. ಇವತ್ತು ಟೋಟಲ್ ಏನು ಬತ್ ಹೇಳ್ರಿ? ಸೊ ತ್ರಿಭುಜ OP ಒಂದು ಏನಾಗೈತಿ? ಲಂಬಕೋನ ಅಂತ ಕರೀನ್ರಿ. ಲಂಬಕೋನ ಗೊತ್ತಿರ್ಬೇಕು. ಲಂಬಕೋನ ತ್ರಿಭುಜ ಹಿಂಗೆ ಹಿಂಗೆ ಕೊಟ್ಟಿದ ಲಂಬಕೋನ ತ್ರಿಭುಜದಾಗ. ಸೊ ಇದು ಎತ್ತರ ಆಗಿರ್ತೈತಿ, ಪಾದ ಆಗಿರ್ತೈತಿ. ಅದರ ವಿಕರ್ಣ ಬಿಡ್ರಿ, ಇಲ್ಲಿ ವಿಕರ್ಣ ಇದೆ, ಎತ್ತರ ಪಾದ, ರೈಟ್. ಸೊ ಎತ್ತರ ಪಾದ ಅಂತ ನಾವು ಕರೀ. ಆದ್ದರಿಂದ ಎತ್ತರ ಆಗಿರ್ಲಿ ಪಾದ ಆಗಿರ್ಲಿ, ಲಂಬಕೋನ ತ್ರಿಭುಜ ವಿಸ್ತೀರ್ಣ ಕಂಡು ತ್ರಿಭುಜದ ವಿಸ್ತೀರ್ಣ ಏನು ಹೇಳ್ರಿ? 1/2 ಪಾದ ಏನು ಹೇಳ್ರಿ? ಸೊ 1/2 ಪಾದ ಎಷ್ಟದ? 14. ವೃತ್ತದ ಏನು ಬಂದದ ನಮ್ಗೆ ಈಗಾಗಲೇ ತ್ರಿಜ್ಯಗಳು ಬಂದವು 14, ರೈಟ್. ಸೊ 1/2 14 ಇಂಟು ಎಷ್ಟು ಬರೀಬೇಕು? ಸೊ ಕ್ಯಾನ್ಸಲೇಷನ್ ಮಾಡಿ ಎರಡು ಒಂದೇ 7 into 1 7 into 7 ನಾಲ್ಕಲೆ 28, ನಾಲ್ಕಲೆ 28, ಏಳು ಒಂದ್ಲೆ ಏಳು ಒಂದೆರಡು 98 ಗೊತ್ತ್ರಿ, 98 ರೈಟ್. ನಮಗೆ ಇವಾಗ ಏನು ಬೇಕು? ಇದೆ ಯಾವುದು? ಆರ್ ಕ್ಯೂ ವಿಸ್ತೀರ್ಣ ಬೇಕಾಗಿದೆ. ಪಿ ಕ್ಯೂನ ವಿಸ್ತೀರ್ಣ ಏನು ಬರಬೇಕು? O P R Q ತ್ರಿಭುಜ ಕಳಿಬೇಕು. ಇದ್ರಾಗ ಟೋಟಲ್ದಾಗ ತ್ರಿಭುಜವನ್ನ ಕಳಿಬೇಕು. ಟೋಟಲ್ ಎಷ್ಟು ಬಂದಿತ್ತು? 150. ಅದ್ರಾಗ ತ್ರಿಭುಜ ಎಷ್ಟೈತಿ? 90. ನಾಲ್ಕರಾಗ ಎಂಟು 14ರಾಗ 150. ಇದ್ರಾಗ 10 ಕಡೆ, ರೈಟ್. 26. ಮಜಾ ಅದ ಅಲ್ರಿ ಪ್ರಶ್ನೆ, ಭಾಳ ಮಜಾ ಆಗಿರ್ತಕ್ಕಂಥ ಪ್ರಶ್ನೆ, ಆರಾಮಾಗಿ ಬಿಡಿಸ್ಬೋದು. ಬಟ್ ಇಲ್ಲಿ ಏನು ಗೊತ್ತಿರ್ಬೇಕು ಹೇಳ್ರಿ ನಮ್ಗೆ? ಟ್ರಿಕ್ಸ್ಗಳು ಗೊತ್ತಿರಬೇಕು, ರೂಲ್ಸ್ ಗೊತ್ತಿರಬೇಕು. ಆ ರೂಲ್ಸ್ ಆ ಟ್ರಿಕ್ಸ್ ಎಲ್ಲ ಬಿಡಿಸ್ಬೋದು ಅಂತ ಹೇಳ್ತಾ ಮತ್ತೆ ಹೊಸ ಕ್ವಶನ್.